ಶುಭೋದಯ ವಿದ್ಯಾರ್ಥಿಗಳ. ದ್ವಿತೀಯ ಪಿ ಯು ಸಿನಲ್ಲಿ ಕನ್ನಡ ಭಾಷಾ ಅಭ್ಯಾಸ ಪುಸ್ತಕ ಅಂತ ಪರಿಚಯಿಸಿದ್ದಾರೆ. ಅದರ ಹೆಸರು Pallava. ಅದು ಮೂವತ್ತು ಅಂಕಗಳಿಗೆ ನಿಮ್ಮ ಈ ಅಂತಿಮ ವರ್ಷದ ಪರೀಕ್ಷೆಯಲ್ಲಿ ಬರುವಂತಹ ಪ್ರಶ್ನೆಗೆ ಉತ್ತರ ಅನ್ನುವಂಥದ್ದು. ಏನು ವರ್ಕ್ಬುಕ್ ಅಂತ ಏನು ಕರೀತಾರೆ ಅದನ್ನೇ Pallava ಅನ್ನುವಂಥ ಹೆಸರಿನಿಂದ ಇಲ್ಲಿ ಅಭ್ಯಾಸ ಪುಸ್ತಕ ಅಂತ ಪರಿಚಯಿಸಿದ್ದಾರೆ. ನಾವು ಈಗ ನೋಡ್ತಾ ಹೋಗೋಣ. ಇದರಲ್ಲಿ ಮೂವತ್ತು ಅಂಕಗಳಿಗೆ ಈ ಪುಸ್ತಕದಲ್ಲಿ ಬರುವಂಥ ಎಲ್ಲ ಪ್ರಶ್ನೆ ಉತ್ತರವನ್ನು ನಾನಿಲ್ಲಿ ಒಂದೊಂದಾಗಿ ಒಂದೊಂದಾಗಿ ವಿವರಿಸ್ತಾ ಹೋಗ್ತೀನಿ. ಅದನ್ನು ನೀವು ಮನೆಯಲ್ಲಿ ಅಭ್ಯಾಸ ಮಾಡಬೇಕಾಗ್ತದೆ. ಇದನ್ನೆಲ್ಲ ತೆಗೆದುಕೋಬೇಕು ಈ ಬುಕ್ನ. ಇಲ್ಲ ಅಂತಂದರೆ ಬುಕ್ ತೊಗೊಂಡಿಲ್ಲ ಅಂತ ಹೇಳಿದ್ರೆ ನಾನು ಕಳಿಸಿದಂಥ ಈ ಆಡಿಯೋ ಇದೆಯಲ್ಲ, ಇದನ್ನು ನೀವೇನು ಮಾಡಬೇಕು, ಸರಿಯಾಗಿ ಗಮನಿಸಿ ಒಂದು ಕಡೆಯಿಂದ ಓದ್ತಾ ಹೋಗಬೇಕು. ಪರಿವಿಡಿ ಪರಿವಿಡಿ ಮೊದಲು ಸಿಲೆಬಸ್ ಏನೇನು ಬರ್ತದಪ್ಪ ಈ ಪಲ್ಲವದಲ್ಲಿ ಅಂದರೆ, ಮೊದಲನೇದು ಪದ್ಯಗಳ ಭಾವಾರ್ಥ ರಚನೆ. ಇಲ್ಲಿ ಎರಡು ಪದ್ಯ ಭಾಗಗಳನ್ನು ನಿಮಗೆ ಪರಿಚಯಿಸಿರ್ತಾರೆ. ಎರಡು ಪದ್ಯ ಭಾಗಗಳಲ್ಲಿ ನೀವು ಒಂದು ಪದ್ಯ ಭಾಗವನ್ನು ಸರಿಯಾದನ್ನು ಚೆನ್ನಾಗಿ ಬರಿತೀನಿ ಅನ್ನುವಂತಹ ಒಂದು ನಿರ್ಧಾರ ಆದಮೇಲೆ ಅದನ್ನು ಪದ್ಯವನ್ನು ಅರ್ಥೈಸಿ ನೀವು ಅದರ ಉತ್ತರವನ್ನು ಉತ್ತರಿಸಬೇಕಾಗ್ತದೆ. ಯಾವುದನ್ನು ಚೆನ್ನಾಗಿ ಬರಿತೀನಿ ಅಂತಂದರೆ ಅದನ್ನು ಮಾತ್ರ ನೀವು ಆಯ್ಕೆಯನ್ನು ಮಾಡ್ಕೋಬೇಕು ಅನ್ನುವಂಥದ್ದು. ಇದು ಐದು ಅಂಕಗಳಿಗೆ ಇರ್ತದೆ. ಪದ್ಯದ ಭಾವಾರ್ಥ ಎರಡು ಕೊಟ್ಟಿರ್ತಾರೆ, ಆಯ್ಕೆ ಇರ್ತದೆ. ಐದು ಅಂಕಗಳಿಗೆ ಈ ಪದ್ಯ ಭಾವಾರ್ಥವನ್ನು ಕೊಟ್ಟಿರ್ತಾರೆ. ಅದನ್ನು ನೀವು ಒಂದನ್ನು ನೀವು ಬರಿಬೇಕು. ಎರಡನೇದು ಸಮಾನಾರ್ಥಕಗಳು, ಈ ಸಮಾನ ಅರ್ಥಗಳನ್ನು ಬಿಂಬಿಸುವಂಥದ್ದು. ಈಗ ಅನಂತರ ನಾನಾರ್ಥಗಳು, ಒಂದೇ ಪದಕ್ಕೆ ಬೇರೆ ಬೇರೆ ಅರ್ಥಗಳನ್ನು ಸೂಚಿಸುವಂಥದ್ದು. ದೇಶೀಯ ಅನ್ಯದೇಶೀಯ ಪದಗಳು, ತತ್ಸಮ ತದ್ಭವಗಳು ತದ್ಭವಗಳು, ನುಡಿಗಟ್ಟುಗಳು, ದ್ವಿರುಕ್ತಿಗಳು, ನಾಮಪದಗಳು, ಗುಣವಾಚಕಗಳು, ವಿಭಕ್ತಿ ಪ್ರತ್ಯಯಗಳು, ಕ್ರಿಯಾಪದಗಳು, ಧಾತು, ಕಾಲಸೂಚಕಗಳು, ನಿಷೇಧಾರ್ಥಕ ರೂಪ. ಇದಿಷ್ಟು ಸೇರಿಸಿ ಹನ್ನೆರಡು ಅಂಕಗಳಿಗೆ ಪರಿಚಯಿಸಿರ್ತಾರೆ. ನಿಮಗೆ ಹದಿಮೂರು ಕ್ವಶನ್ ಕೊಟ್ಟಿರ್ತಾರೆ, ನೀವು ಅದರಲ್ಲಿ ಒಂದು ಆಯ್ಕೆ ಇರ್ತದೆ, ಇನ್ನು ಹನ್ನೆರಡನ್ನು ನೀವು ಬರೀಬೇಕಾಗ್ತದೆ ಹನ್ನೆರಡು ಅಂಕಗಳಿಗೆ ಅನ್ನುವಂಥದ್ದು. ಪ್ರತಿಯೊಂದಕ್ಕೂ ಕೂಡ ಎರಡೆರಡು ಅಂಕಗಳನ್ನು ಪರಿಚಯಿಸ್ತಾ ಹೋಗ್ತಾರೆ. ಸಮಾನಾರ್ಥಕಗಳಿಗೆ ಎರಡು, ನಾನಾರ್ಥಕಗಳು ಎರಡು, ತತ್ಸಮ ತದ್ಭವಗಳು ತದ್ಭವಗಳು ಎರಡು, ನುಡಿಗಟ್ಟುಗಳು ಎರಡು, ದ್ವಿರುಕ್ತಿಗಳು ಎರಡು ಅಂಕಗಳಿಗೆ, ನಾಮಪದಗಳು, ಗುಣವಾಚಕಗಳು, ವಿಭಕ್ತಿ ಪ್ರತ್ಯಯಗಳು ಸೇರಿ ಎರಡು, ಹಾಗೆ ಕ್ರಿಯಾಪದಗಳು, ಧಾತು, ಕಾಲಸೂಚಕಗಳು, ನಿಷೇಧಾರ್ಥಕ ರೂಪ ಎರಡು. ಒಟ್ಟು ಹನ್ನೆರಡು ಅಂಕಗಳಿಗೆ ನೀವು ಇದನ್ನು ಕಾಣ್ತೀವಿ. ಅದಾದ ನಂತರ ಪ್ರಬಂಧ ರಚನೆ.
ಎಸ್ಸೆ ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ, ಅದನ್ನು ಪ್ರಬಂಧ ಅಂತ ಕರೀತಾರೆ. ಪ್ರಬಂಧ, ಅದಕ್ಕೆ ಪೀಠಿಕೆಯನ್ನು ಕೊಟ್ಟು ಯಾವ ರೀತಿ ಪ್ರಬಂಧ ಅಂದರೆ ಹೇಗಿರ್ತದೆ, ಪ್ರಬಂಧಗಳು ಯಾವ ರೀತಿ ನಮ್ಮ ಲೋಕಜ್ಞಾನವನ್ನು ವೃದ್ಧಿಸೋದ್ರಲ್ಲಿ, ದೇಶ ಸುತ್ತು ಕೋಶ ಓದು ಅನ್ನುವ ಹಾಗೆ ಪ್ರಬಂಧಗಳ ಬರವಣಿಗೆ ಹೇಗಿರ್ತದೆ, ಅದರಲ್ಲಿರುವಂಥ ಅಂಶಗಳು ಹೇಗಿರ್ತವೆ, ಅದಕ್ಕೆ ಐದು ಅಂಕಗಳನ್ನು ನಿಮಗೆ ಪರಿಚಯಿಸಿದ್ದಾರೆ. ಅದಾದ ನಂತರ ಅನ್ ಹತ್ತನೇದು ಪತ್ರಲೇಖನ. ಪತ್ರಲೇಖನದಲ್ಲಿ ಒಂದು ಖಾಸಗಿ ಪತ್ರ, ಇನ್ನೊಂದು ವ್ಯಾವಹಾರಿಕ ಪತ್ರ. ಖಾಸಗಿ ಪತ್ರ ಅಂದರೆ ತಂದೆ ತಾಯಿಗೆ, ಅಣ್ಣ ಅಕ್ಕ ತಂಗಿ ಬಂಧು ಬಳಗ ಬಾಂಧವರಿಗೆಲ್ಲ ಬರೆಯುವಂಥದ್ದು ವೈಯಕ್ತಿಕ ಪತ್ರ ಅಥವಾ ಖಾಸಗಿ ಪತ್ರ. ಇನ್ನೊಂದು ಪತ್ರ ವ್ಯಾವಹಾರಿಕ ಪತ್ರ. ವ್ಯಾವಹಾರಿಕ ಅಂತಂದರೆ ಅಫಿಷಿಯಲ್ ಆಗಿ ಕಾಲೇಜು ಪ್ರಾಂಶುಪಾಲರಿಗೆ, ತರಗತಿ ಉಪಾಧ್ಯಾಯರಿಗೆ ಹಾಗೂ ನಿಮ್ಮ ಒಂದು ಜಿಲ್ಲಾಧಿಕಾರಿಗೆ, ಗ್ರಂಥಪಾಲಕರಿಗೆ ಅಥವಾ ಬ್ಯಾಂಕ್ ಮ್ಯಾನೇಜರ್ ಏನು ಹೇಳ್ತಾರಲ್ಲ ಅವ್ರಿಗೆ, ಈ ರೀತಿಯಾಗಿ ಬರೆಯುವಂಥದ್ದು ವ್ಯಾವಹಾರಿಕ ಪತ್ರ. ಇವೆರಡು ಪತ್ರಗಳನ್ನು ಕೂಡ ನಾನು ನಿಮಗಿಲ್ಲಿ ಪರಿಚಯಿಸ್ತಾ ಹೋಗ್ತೀನಿ. ಅದರ ಎರಡು ವಿಧಗಳನ್ನು ನೀವು ತಿಳ್ಕೊಂಡಿರಿ. ಈ ಪತ್ರಲೇಖನ ನಾಲ್ಕು ಅಂಕಗಳಿಗೆ ಇರ್ತದೆ ಅನ್ನುವಂಥದ್ದು. ಪ್ರತಿಯೊಂದು ಹಂತದಲ್ಲಿಯೂ ಕೂಡ ಒಂದೊಂದು ಅಂಕಗಳನ್ನು ನಿಮಗೆ ಬರಿತಾ ಹೋಗ್ತಾರೆ. ಅದು ಹೇಗೆ ಏನು ಎತ್ತ ಅಂತ ನಿಮಗೆ ಮುಂದೆ ತಿಳಿಸ್ಕೊಡ್ತೀನಿ. ಮುಂದಿನದು ಗಾದೆ ಮಾತಿನ ವಿಸ್ತರಣೆ. ನೋಡಿ, ಗಾದೆಗಳು ಅಂದ್ರೆ ಏನು, ಗಾದೆಗಳ ಕಾಲ ಯಾವುದು, ಗಾದೆಗಳು ಯಾವ ರೀತಿ ಸಂಸ್ಕೃತದಿಂದ ಬಂದಂಥ ಪ್ರಾಕೃತ ಸಂಸ್ಕೃತದಿಂದ ಬಂದು ಈ ಕನ್ನಡದಲ್ಲಿ ಗಾದೆ ಮಾತುಗಳು ಯಾವ ರೀತಿ ಇವೆ, ಜನಸಾಮಾನ್ಯರ ಒಂದು ನಡೆನುಡಿಯಲ್ಲಿ, ಜನಸಾಮಾನ್ಯರ ಅಂದರೆ ಹಳ್ಳಿಗರ ಜನಪದರ ಒಂದು ಬಾಯಲ್ಲಿ ಸಮಾಜದಲ್ಲಿ ಯಾವ ರೀತಿ ನೀತಿ ಬೋಧೆಯನ್ನು ಬೋಧಿಸ್ತವೆ, ಅದೆಲ್ಲನೂ ಹೇಳಿದ್ರೆ ನಿಮಗೆ ನಾಲ್ಕು ಅಂಕದ ಪ್ರಶ್ನೆಗಳು. ಇನ್ನು ಅನುಬಂಧ ಮತ್ತು ಲೇಖನ ಚಿಹ್ನೆಗಳು ಅದನ್ನು ಸಾಮಾನ್ಯವಾಗಿ ಯಾವತ್ತೂ ಕೇಳಿಲ್ಲ, ಆದರೂ ಕೂಡ ನಿಮ್ಮ ಜ್ಞಾನಕ್ಕೋಸ್ಕರ ಅವನ್ನ ತಿಳ್ಕೊಬೇಕಾಗ್ತದೆ. ಈ ಎಲ್ಲ ಒಟ್ಟು ಈ ಈ ಅಭ್ಯಾಸ ಪುಸ್ತಕದಲ್ಲಿ ಮೂವತ್ತು ಅಂಕಗಳಿಗೆ ನಿಮಗೆ ಪರಿಚಯಿಸಿರ್ತಾರೆ ವಿದ್ಯಾರ್ಥಿಗಳ. ಮೂವತ್ತು ಅಂಕಗಳಲ್ಲಿ ಮೂವತ್ತನ್ನು ಕೂಡ ನೀವು ಗಳಿಸಿದ್ರೆ ನೂರಕ್ಕೆ ನೂರು ಅಂಕಗಳನ್ನು ನೀವು ಅದನ್ನು ಭಾಳ ಸರಳವಾಗಿ ಅದನ್ನು ಪಡಿಬೋದು ಅನ್ನುವಂಥದ್ದು. ಮೊದಲನೇದಾಗಿ ಪದ್ಯಭಾಗದ ಭಾವಾರ್ಥ ರಚನೆ ಅನ್ನುವಂಥದ್ದು. ಇದನ್ನು ಯಾವ ರೀತಿ ನೀವು ಓದೋದು ಅಂತ ಹೇಳಿದ್ರೆ, ಮೊದಲು ಪದ್ಯಭಾಗವನ್ನು ನೀವು ಗ್ರಹಿಸಬೇಕು ಅನ್ನುವಂಥದ್ದು, ಓದಿ ಗ್ರಹಿಸಬೇಕು. ಈಗ ಒಂದು ಊಟ ತಿಂದುಬಿಟ್ಟು ನಾವು ಯಾವ ರೀತಿ ಅದರ ಸಿಹಿ ಅದರ ರುಚಿಯನ್ನು ಹೇಳ್ತೀವೋ ಹಂಗೆ ಪದ್ಯಭಾಗವನ್ನು ಓದಿ ಅದರ ಗ್ರಹಿಸ್ಕೋಬೇಕು, ಗ್ರಹಿಕೆಯನ್ನು ತಿಳ್ಕೊಂಡಿರಬೇಕು, ಪರೀಕ್ಷಿಸಬೇಕು. ಯಾವ ಪದ್ಯ, ಇದ್ರಲ್ಲಿ ಬರುವಂಥ ಕಥಾವಸ್ತು ಯಾರು, ಇದ್ರಲ್ಲಿ ಬರುವಂತಹ ಪಾತ್ರಧಾರಿಗಳು ಯಾರು, ಅದರ ಹಿನ್ನೆಲೆ ಏನು, ಎಲ್ಲನೂ ನೀವು ಇದನ್ನು ಅರ್ಥೈಸ್ಕೋಬೇಕು. ಇದು ಐದು ಅಂಕಗಳಿಗಿರ್ತದೆ. ಹಾಗೆಯೇ ಇಲ್ಲಿ ಹೂ ವಿಭಾಗದಲ್ಲಿ ಸಾಮಾನ್ಯವಾಗಿ ಪ್ರಶ್ನೆ ಸಂಖ್ಯೆ ನಲವತ್ತೊಂದು ಹಾಗೂ ನಲವತ್ತೆರಡರಲ್ಲಿ ಎರಡು ಪದ್ಯಭಾಗಗಳನ್ನು ಕೊಟ್ಟಿರ್ತಾರೆ. ಪ್ರಶ್ನೆ ಸಂಖ್ಯೆಯೂ ಕೂಡ ಅಲ್ಲಿ ಗುರುತಿಸಿದ್ದಾರೆ ನೋಡಿ, ನಲವತ್ತೊಂದನೇದು ಮತ್ತು ನಲವತ್ತೆರಡನೇದಾಗಿ ಕೊಟ್ಟಿರ್ತಾರೆ. ಒಂದಕ್ಕೆ ಭಾವಾರ್ಥ ಬರುವಂತೆ ಕೇಳಿ ಕೊಟ್ಟಿರ್ತಾರೆ. ಒಂದು ಹಳಗನ್ನಡ, ಇನ್ನೊಂದು ನಡುಗನ್ನಡ ಕಾವ್ಯ ಭಾಗದಿಂದಲೂ ಕೂಡ ಕೇಳ್ತಾರೆ. ಅದು ಹಳಗನ್ನಡ ನಡುಗನ್ನಡದಿಂದ ಇರ್ತದೆ. ಎರಡರಲ್ಲಿ ನೀವು ಎರಡೂ ಪದ್ಯಗಳನ್ನು ಓದ್ಕೋಬೇಕಾಗಿರ್ತದೆ. ಹಂಗಾಗಿ ಹೊಸಗನ್ನಡ ಪದ್ಯದಿಂದಲೂ ಆಯ್ದಂಥವು ಈ ವಿಶೇಷ ವಿಚಾರವನ್ನು, ವೈಶಿಷ್ಟ್ಯಪೂರ್ಣ ಸಂಗತಿಗಳನ್ನು ಕೂಡ ಬಿಂಬಿಸ್ತವೆ. ಅದನ್ನು ನೀವು ಬರೀಬೇಕಾಗ್ತದೆ. ಇದನ್ನು ಬರೆಯೋಕ್ಕೆ ಮೊದಲು ವಿದ್ಯಾರ್ಥಿಗಳು ಯಾವ ರೀತಿ ಭಾವಾರ್ಥವನ್ನು ಬರೆಯುವಾಗ ಅನುಸರಿಸಬೇಕಾದಂಥ ಅಂಶಗಳೇನು ಅನ್ನುವಂಥದ್ದು. ಮೊದಲನೇದು, ಎರಡರಲ್ಲಿ ಯಾವ ಪದ್ಯವನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಉತ್ತರಿಸಬಹುದು ಅನ್ನೋದನ್ನು ನೀವು ನಿರ್ಧರಿಸಬೇಕು. ಎರಡನ್ನೂ ಓದಬೇಕು. ಎರಡರಲ್ಲಿ ನಿಮಗೆ ಚೆನ್ನಾಗಿ ಗ್ರಿಪ್ ಸಿಗ್ತದಲ್ಲ, ಅದನ್ನು ಓದ್ಕೋಬೇಕು, ಅದನ್ನು ಆಯ್ಕೆ ಮಾಡ್ಕೋಬೇಕು. ಆಯ್ಕೆ ನಿಮ್ಮ ಕೈಯಲ್ಲಿದೆ. ಆಯ್ಕೆ ಮಾಡ್ಕೊಂಡ ನಂತರ ಪದ್ಯ ಭಾಗವನ್ನು ಒಂದೆರಡು ಸಾರಿ ಓದಬೇಕು, ಅದರ ಭಾವವನ್ನು ಗ್ರಹಿಸಬೇಕು. ಆನಂತರ ಭಾವಸ್ವಾರಸ್ಯಕ್ಕೆ ಬರೆಯೋದಕ್ಕೆ ಮುಂದಾಗಬೇಕು. ಇದು ಬರೆಯೋಕ್ಕೆ ಮೊದಲು ಪದ್ಯವನ್ನು ರಚಿಸಿರುವಂಥ ಕವಿ, ಆ ಕವಿಯ ಹೆಸರೇನು, ಪದ್ಯದ ಶೀರ್ಷಿಕೆ, ಪದ್ಯದ ಹೆಸರು, ಶೀರ್ಷಿಕೆ ಅಂದರೆ ತಲೆಬರಹ, ಅದನ್ನು ಪ್ರಾರಂಭದಲ್ಲೇ ಉಲ್ಲೇಖ ಮಾಡಬೇಕು. ಆ ನಂತರ ಪದ್ಯ ಭಾಗದ ಸಂದರ್ಭವನ್ನು ಒಂದೆರಡು ವಾಕ್ಯಗಳಲ್ಲಿ ವಿವರಿಸಬೇಕು. ಇನ್ನು ಮೂರನೇದು, ಪದ್ಯಭಾಗದಲ್ಲಿರುವ ಸ್ವಾರಸ್ಯವನ್ನು ಅರ್ಥವನ್ನು ಅರ್ಥ ಕುಂದು ಬಾರದಂತೆ ವಿವರಿಸಬೇಕು. ಏನಿದೆ ಅಲ್ಲಿ ಅದಕ್ಕೆ ಭಾಳ ಅರ್ಥಪೂರ್ಣವಾಗಿ ಅದೇ ವಿಚಾರವನ್ನು ಅಲ್ಲಿ ಮಂಡಿಸಬೇಕು, ಬರಿಬೇಕು. ಇದು ಐದು ಅಂಕದ ಪ್ರಶ್ನೆ ಆಗಿರೋದರಿಂದ ನೀವು ಎರಡು ಮೂರು ಪ್ಯಾರ ಅನ್ನುವಂಥದ್ದಿದೆ, ಸ್ವಲ್ಪ ಜಾಸ್ತಿನೇ ನೀವು ಅದನ್ನು ಬರಿತಾ ಹೋಗಬೇಕು. ಹಾಗೆಯೇ ಮುಖ್ಯವಾದ ಪದ್ಯಗಳನ್ನು ಅಧ್ಯಾಪಕರ ಸಹಾಯದಿಂದ ಗುರುತಾಕೊಳ್ಬೇಕು. ನಾನು ಅದನ್ನು ಹಾಕಿಸ್ತೀನಿ, ಆಲೆ ಕೆಲವನ್ನು ನಾನು ಹಾಕ್ ಹಾಕ್ಕೊಟ್ಟಿದ್ದೀನಿ. ಹಾಗೆಯೇ ನೀವು ಅದನ್ನು ಗಮನಿಸ್ತಾ ಹೋಗಬೇಕು, ಅಭ್ಯಾಸ ಮಾಡಬೇಕು, ಮನೆಯಲ್ಲಿ ಪ್ರಾಕ್ಟೀಸ್ ಮಾಡಬೇಕು. ಹಾಗೆಯೇ ಮನಸ್ಸಿಟ್ಟು ಓದಬೇಕು. ಓದುವಂಥ ಸಂದರ್ಭದಲ್ಲಿ ಆ ಕಡೆ ಈ ಕಡೆ ನೀವು ಗಮನ ಕೊಡ್ದೇನೆ ಕಠಿಣ ಶಬ್ದಗಳ ಅರ್ಥ ಇದೆಯಲ್ಲ, ಅದು ಅರ್ಥ ಆಗಿಲ್ಲ ಅಂದರೆ ಬಂದು ನಾನು ಕೇಳಿದ್ರೆ ನಾನು ನಿಮಗೆ ಅದನ್ನು ಮನನ ಮಾಡ್ತೀನಿ. ಹಾಗೆಯೇ ಅದನ್ನು ನೀವು ನಿಘಂಟಿನ ಡಿಕ್ಷನರಿ ಸಹಾಯದಿಂದ ನೀವು ಅದನ್ನು ಗ್ರಹಿಸ್ಕೋಬೇಕು. ಇಲ್ಲ ಪದ್ಯದ ಹಿಂಭಾಗದಲ್ಲಿ ಆ ಕಠಿಣ ಪದಗಳ ಅರ್ಥ ಅಂತ ಕೊಟ್ಟಿರ್ತಾರಲ್ಲ, ಆ ಪದಗಳಿಗೆ ಅರ್ಥವನ್ನು ನೀವು ಗ್ರಹಿಸ್ಕೊಂಡು ಅದನ್ನು ಮನನ ಮಾಡಬೇಕು. ಹಾಗೆ ಮೇಲ್ಕಂಡ ಅಂಶಗಳನ್ನು ದೃಷ್ಟಿಯಲ್ಲಿಟ್ಕೊಂಡು ಇಲ್ಲಿ ನೀವು ನೋಡ್ತಾ ಹೋದರೆ ಈ ಪದ್ಯಗಳನ್ನು ನೀಡಿದ್ದಾರೆ. ಆ ಪದ್ಯಗಳು ಕೊಟ್ಟಿರುವಂಥವೇ ಪದ್ಯಗೆ ಬರ್ತವೆ ಎಕ್ಸಾಮ್ಗೆ ಅಂತ ನೀವು ಭಾವಿಸಬಾರ್ದು. ಈಗ ಕೆಳಗೆ ಕೊಟ್ಟಿದ್ದಾರೆ ಪದ್ಯನ, ಹಾಂ ಆ ಪದ್ಯನೇ ಬರ್ತವೆ ಅಂತ ಯಾವುದೇ ಕಾರಣಕ್ಕೂ ಕೂಡ ಅನ್ಕೋಬಾರ್ದು. ಒಂದು ಮಾದರಿ ಇದು, ಯಾವ ರೀತಿ ಪದ್ಯ ಬರ್ತವೆ, ನಾವು ಯಾವ ರೀತಿ ಬರಿಬೇಕು ಅನ್ನುವಂಥದ್ದು. ಮೊದಲನೇ ಪದ್ಯ ಇಲ್ಲಿ ನೋಡಿ, ಓದೋದನ್ನು ಕಲ್ತ್ಕೋಬೇಕು ಫಸ್ಟು ವಿದ್ಯಾರ್ಥಿಗಳ. ಇವುಗಳಲ್ಲಿ ಒಂದು ಪದ್ಯದ ಭಾವಾರ್ಥವನ್ನು ಬರೆಯಿರಿ. ನೋಡಿ, ನಲವತ್ತೊಂದನೇದು, ಕದಡಿದ ಸಲಿಲಂ ತಿಳಿವಂದದೆ ತನ್ನಿಂ ತಾನೇ ತಿಳಿದ ದಸವದನಂಗಾದುದು ವೈರಾಗ್ಯಂ ಸೀತೆಯೊಳ್ ಉದಾತ್ತನೊಳ್ ಪುಟ್ಟದಲ್ತೆ ನೀಲಿರಾಗಂ. ಓದಕ್ಕೆ ಬಂದರೆ ಮಾತ್ರ ಒಳಗಿರೋ ಪದ ಅರ್ಥ ಗೊತ್ತಾಗುವಂಥದ್ದು. ಹಂಗಾಗ್ಲಾಗಿ ನೀವು ಮತ್ತೊಂದು ಸಲ ಇದನ್ನು ಕೇಳಿಸ್ಕೊಳ್ಳಿ. ಕದಡಿದ ಸಲಿಲಂ ತಿಳಿವಂದದೆ, ಓಹೋ, ಮೊದಲನೇ ಪದ್ಯ ಭಾಗ ಬರೆದಂಥವ್ರು ಯಾರು? ನಾಗಚಂದ್ರ. ಅದನ್ನು ನೀವು ಸರಿಯಾಗಿ ಗಮನ ಇಟ್ಕೊಬಿಟ್ಟು ನೀವೇನು ಮಾಡಬೇಕು, ಮೊದಲನೇ ವಾಕ್ಯವನ್ನು ಇಲ್ಲಿ ಅಭಿನವ ಪಂಪನೆಂದೇ ಖ್ಯಾತನಾಗಿರುವ ನಾಗಚಂದ್ರನು ರಚಿಸಿರುವ ಶ್ರೀರಾಮಚಂದ್ರ ಚರಿತ ಪುರಾಣದಿಂದ ಆಯ್ದ ಕದಡಿದ ಸಲಿಲಂ ತಿಳಿವಂದದೆ ಎಂಬ ಕಾವ್ಯಭಾಗದಿಂದ ಆರಿಸಲಾಗಿದೆ. ಹ್ಞೂ ಇಷ್ಟು ಬರೆದಾದ್ಮೇಲೆ ನೀವು ಇಲ್ಲಿ ಈ ಪದ್ಯ ವಾಕ್ಯಗಳು ಬರೋಕ್ಕೆ ಮೊದಲು ಏನು ನಡೆದಿದೆ ಅಲ್ಲಿ ಪ್ರಮದವನದಲ್ಲಿ ಅನ್ನೋದನ್ನು ನೋಡಿ. ಸೀತೆಯ ವಿಚಾರದಲ್ಲಿ ರಾವಣನ ಮನಸ್ಸು ಪರಿವರ್ತನೆಗೊಳ್ಳುವ ಸಂದರ್ಭವನ್ನು ಕವಿ ಇಲ್ಲಿ ಹೇಳಿದ್ದಾರೆ. ಸೀತೆ ಬಗ್ಗೆ ಅನ್ಕೊಂಡಿದ್ದಂತಹ ವಿಚಾರದಲ್ಲಿ ರಾವಣನ ಮನಸ್ಸು ಮೊದಲಿನ ಹಾಗೆ ಈಗಿಲ್ಲ, ಸಂಪೂರ್ಣವಾಗಿ ಪರಿವರ್ತನೆಯಾಗಿದೆ. ಸೀತೆಯನ್ನು ಅಪಹರಿಸಿದ್ದರಿಂದ ನಿರ್ಮಲ ವ್ಯಕ್ತಿತ್ವದ ರಾವಣನ ಚಿತ್ತ, ಚಿತ್ತ ಅಂದರೆ ಮನಸ್ಸು, ಕಲುಷಿತಗೊಂಡು ರಾಡಿಯಾಗಿತ್ತು. ಅವನ ಮನಸ್ಸು ತುಂಬ ಕೆಟ್ಟೋಗಿತ್ತು, ಅವಳ ಬಗ್ಗೆ ಕೆಟ್ಟ ಕೆಟ್ಟದಾಗೆಲ್ಲ ಕಲ್ಪನೆ ಮಾಡ್ಕೊಂಡಿದ್ದ. ಆದರೆ ಸೀತೆಯು ರಾವಣನನ್ನು ತೃಣ ಸಮಾನನೆಂದು ನಿರಾಕರಿಸಿದಾಗ, ಸೀತೆ ರಾವಣನನ್ನು ಹುಲ್ಲಿಗೆ ಸಮಾನ ಹುಲ್ಲಿನ ಸಮಾನವೆಂದು ನಿರಾಕರಿಸ್ತಾಳ ಅವನ ಸಂಪತ್ತನ್ನು, ಅವನ ರಾಜ್ಯವನ್ನು, ಅವನ ವೈಭೋಗವನ್ನು ನಿರಾಕರಿಸಿ ಮೂರ್ಛಿತಳಾದಾಗ ರಾವಣನ ಚಿತ್ತ ಅವಳ ವಿಚಾರದಲ್ಲಿ ಬದಲಾಗ್ತದೆ, ಅವಳ ವಿಚಾರದಲ್ಲಿ ವೈರಾಗ್ಯ ಉದಯಿಸ್ತದೆ. ಈಗ ಆ ಪದ್ಯದ ಭಾವಾರ್ಥ ನೋಡಿ ಏನಿದೆ. ಕದಡಿ ಹೋಗಿದ್ದ ನೀರು ತನಗೆ ತಾನೇ ತಿಳಿಯಾಗುವಂತೆ ರಾವಣನ ಚಿತ್ತ ತನ್ನಿಂದ ತಾನೇ ತಿಳಿಗೊಂಡು ಸೀತೆ ವಿಚಾರದಲ್ಲಿ ವೈರಾಗ್ಯ ಮೂಡುತ್ತದೆ. ಶ್ರೇಷ್ಠರಾದವರಲ್ಲಿ ಮಾತ್ರವೇ ಸ್ಥಿರವಾದ ಪ್ರೀತಿ ಹುಟ್ಟುವುದಲ್ಲವೇ? ಅದು ಮುಖ್ಯವಾದಂಥದ್ದು ಬರಿಬೇಕು. ಅಂದರೆ ದೊಡ್ಡ ವ್ಯಕ್ತಿಗಳಲ್ಲಿ ದೊಡ್ಡತನನೇ ಇರ್ತದೆ. ಅದು ಒಂದು ಕ್ಷಣದಲ್ಲಿ ಒಂದು ಕೆಟ್ಟ ಗುಣ ಬಂದು ಹೋಗ್ಬೋದು, ಮತ್ತೆ ಹೊಂಟೋಗ್ತದೆ. ಅದು ಹಳೆಯ ಗುಣ ಒಳ್ಳೆಯ ಗುಣ ಉಳಿಸ್ಕೊಳ್ತಾರೆ ಎಂಬುದು ಈ ಮೇಲಿನ ಪದ್ಯದ ಭಾವವಾಗಿದೆ.
ಸೀತೆಯ ರೂಪಕ್ಕೆ ಮಾರು ಹೋಗಿ ಅವಳನ್ನು ಅಪಹರಿಸುವ ಮೂಲಕ ತನ್ನ ಮನವೆಂಬ ನಿರ್ಮಲವಾದಂಥ ಕೊಳವನ್ನು ರಾವಣ ರಾಡಿಗೊಳಿಸಿಕೊಂಡಿದ್ದ. ನಂತರ ಪಶ್ಚಾತ್ತಾಪವಾಗಿ ಪರಿವರ್ತನೆಯಾಗಿ ಮೂಡಿಬಂದಿರುವ ಈ ಕತೆ ಕದಡೋಗಿರೋ ನೀರು ತಿಳಿಯಾಗೋ ರೀತಿಯಲ್ಲಿ ತಿಳಿಯಾಗ್ತು ಎನ್ನುವುದನ್ನು ಕವಿ ಅತ್ಯಂತ ಸುಂದರವಾಗಿ ಇಲ್ಲಿ ಚಿತ್ರಿಸಿದ್ದಾರೆ. ಸೀತೆಯ ಸ್ಥಿರ ಮನಸ್ಸಿನ ತಿರಸ್ಕಾರ ರಾವಣನ ಅಹಂಕಾರವನ್ನು ಬಾಗಿಸಿದೆ. ಅಂಡರ್ಲೈನ್. ಯಾವತ್ತೂ ಸ್ಥಿರವಾಗಿರ್ಬೇಕು ನಾವು. ಹಣ ಅಂತಸ್ತು ಬರಲಿ, ಕಷ್ಟ ಸುಖ ಬರಲಿ, ಯಾವುದೇ ಬಂದರೂ ಕೂಡ ನಾವು ಹಿಗ್ಗಬಾರ್ದು, ಕುಗ್ಗಬಾರ್ದು, ಒಂದೇ ರೀತಿಯಾಗಿ ಹೋಗ್ತಾ ಇರಬೇಕು. ಇಲ್ಲಿ ಸ್ಥಿರ ಮನಸ್ಸಿನ ಈ ಸೀತೆಯ ಸ್ಥಿರ ಮನಸ್ಸಿತ್ತಲ ರಾವಣನ ಅಹಂಕಾರವನ್ನು ಬಾಗಿಸಿದೆ. ನೀಲಿರಾಗ ಎಂಬುದು ಸ್ಥಿರ ಪ್ರೀತಿ. ಸ್ಥಿರ ಪ್ರೀತಿ ಅಂದರೆ ಆಕಾಶಕ್ಕೆ ಬೇರೆ ಬಣ್ಣ ಇರೋದಿಲ್ಲ. ಮೋಡಗಳು ಬರ್ಬೋದು, ಮೋಡಗಳು ಬಂದು ಹಿಂಗೆ ಹೊಂಟೋದಾಗ ಸ್ಥಿರ ಪ್ರೀತಿ, ಆಕಾಶದ ನಿಜವಾದ ಬಣ್ಣ ಯಾವುದು? ನೀಲಿ ಬಣ್ಣ. ನೀಲಿ ಬಣ್ಣದ ರೀತಿಯಲ್ಲಿ ರಾವಣನ ನಿಜವಾದಂತಹ ಒಂದು ಗೌರವ, ಆ ಪ್ರೀತಿ ಆ ಸೀತೆಯ ಮೇಲೆ ಒಂದು ಗೌರವಯುತವಾದಂತಹ ಭಾವನೆಯನ್ನು ಕಾಣ್ತಾನೆ ಎನ್ನುವಂಥದ್ದನ್ನು ಇಲ್ಲಿ ಸಾಂಕೇತಿಕವಾಗಿ ನೀಲಿ ಆಕಾಶ ಎಷ್ಟು ವಿಶಾಲವಾಗಿದೆಯೋ ಅಷ್ಟು ವಿಶಾಲವಾದಂತಹ ರಾವಣನ ಮನಸ್ಸು ಅನಂತವೆಂಬಂತೆ ಮೂಡಿಬರುತ್ತದೆ. ಈ ಪದ್ಯದ ಮೊದಲ ಚರಣವು ಪ್ರಸ್ತುತ ಪದ್ಯಭಾಗದಲ್ಲಿ ಶೀರ್ಷಿಕೆಯೂ ಆಗಿರುವುದನ್ನು ನಾವು ಗಮನಿಸಬಹುದು. ಇಷ್ಟನ್ನು ಬರೆದ್ರೆ ನೀವು ಐದಕ್ಕೆ ಐದು ಅಂಕಗಳನ್ನು ಗಳಿಸಬಹುದು. ಮುಂದಿನದು, ಸಾವಿರ ಗಾಲಿ ಉರುಳಿ ಹೊರಳುವ ರಸ್ತೆಯಂಚಿನಲ್ಲೇ ಕೈ ಹಿಡಿದು ನಡೆಸಿದವಳು, ಇರುವ ಒಂದಿಂಚು ಕೋಣೆಯಲ್ಲೇ ಹೊರಲೋಕವನ ಪರಿಚಯಿಸಿ ಎಚ್ಚರಿಕೆ ಕೊಟ್ಟವಳು. ನೋಡ್ಕೋಬೇಕು, ರಸ್ತೆ ಯಾವುದಪ್ಪ ಇದು? ಸಾವಿರ ಗಾಲಿ, ಗಾಲಿ ಅಂದರೆ ಚಕ್ರ, ಉರುಳಿ ರಸ್ತೆಯಂಚಿನಲ್ಲಿ, ಓ ರೋಡಂಚಲ್ಲೇ, ಓಹೋ ಯಾವ ಪದ್ಯ ಇದು? ಆ ಜ್ಞಾಪನ ಮಾಡಿ ನೀವೇನು ಮಾಡಬೇಕು? ಓಹೋ, ಇದು ರಾಷ್ಟ್ರಕವಿ ಜಿ ಎಸ್ ಶಿವರುದ್ರಪ್ಪನವರು ರಚಿಸಿರುವಂಥ ಮುಂಬೈ ಜಾತಕ. ಓಹೋ, ಮುಂಬೈನಲ್ಲಿ ನಡೆಯುವಂಥ ಒಂದು ಚಿತ್ರಣವನ್ನು ಇಲ್ಲಿ ಕವಿ ಭಾಳ ಅರ್ಥಪೂರ್ಣವಾಗಿ ಚಿತ್ರಿಸ್ತಾ ಹೋಗ್ತಾರೆ ಅಂತ. ಆಗ ಇದನ್ನು ಓದಿ ನೀವು ಮೊದಲನೇದಾಗಿ ಕವಿ ಹೆಸರನ್ನ ಬರೆದು ಆನಂತರ ಪದ್ಯದ ಹೆಸರನ್ನ ಬರಿತಾ ಹೋಗಬೇಕು. ಅದು ಬರೆದಾದ ಮೇಲೆ ಇಲ್ಲಿ ತಾಯಿಯು ಮಗುವಿಗೆ ಗೋಚರಿಸುವ ಬಗೆಯನ್ನು ಈ ಕವಿ ಈ ಭಾಗದಲ್ಲಿ ಹೇಳಿದ್ದಾರೆ, ಚಿತ್ರಿಸಿದ್ದಾರೆ. ನೋಡಿ, ಬೃಹತ್ ನಗರಗಳಲ್ಲಿ ವಾಸಿಸೋ ಜನ, ಅವಸರದ ಜನ ಬದುಕಿನ ಯಾಂತ್ರಿಕತೆಯನ್ನು ವಿವರಿಸುವಂತಹ ಕವಿತೆ.
ಅವಸರ ಅವಸರವಾಗಿ ಹೋಗುವಂಥದ್ದು, ಅವಸರ ಅವಸರವಾಗಿ ಬರುವಂತಹ ಒಂದು ಯಾಂತ್ರಿಕತೆ, ಯಂತ್ರದ ರೀತಿಯಲ್ಲಿರುವಂತಹ ಈ ಕತೆ ಕವಿತೆಯು ತಂದೆ ತಾಯಿಯರ ಪ್ರೀತಿ, ವಾತ್ಸಲ್ಯ, ಮಮತೆ, ಮಮಕಾರಗಳ ಆರೈಕೆಯಿಂದ ಕೃತಕವಾದ ಹೊಣೆಗಾರಿಕೆ ಇಲ್ಲಿ ಬಂದಿದೆ. ಏನೋ ಮಕ್ಕಳು ಅವ್ರನ್ನ ಸಾಕಬೇಕು, ಸಾಕ್ತಾ ಇದ್ದೀವಿ. ನಿಜವಾದ ಪ್ರೀತಿಯನ್ನು, ಪ್ರೇಮವನ್ನು, ವಿಶ್ವಾಸವನ್ನು ಕೊಟ್ಟು ಸಾಕೋದಕ್ಕಾಗ್ತಾ ಇಲ್ಲ ಅನ್ನುವಂಥದ್ದು ಇಲ್ಲಿ ವ್ಯಕ್ತವಾಗಿರೋದು. ತಾಯಿಯು ಮಗುವಿನ ಪಾಲಿಗೆ ಮಮತಾಮಯಿ, ಕರುಣಾಮಯಿ. ಆದರೆ ಸಾವಿರಾರು ವಾಹನಗಳು ಸಂಚರಿಸುವ ರಸ್ತೆಯಂಚಿನಲ್ಲೇ ಕೈ ಹಿಡಿದು ನಡೆಸ್ಕೊಂಡು ಹೋಗ್ತಾಳೆ. ಅಂದರೆ ಮಕ್ಕಳು ಅಂದರೆ ಅವರು ಯಾವತ್ತೂ ಕೂಡ ಕಟ್ಟಾಕುವಂಥ ಪ್ರವೃತ್ತಿಯಲ್ಲ. ಮಕ್ಕಳನ್ನು ಸ್ವಲ್ಪ ಬಿಡಬೇಕು ಆಟ ಆಡೋದಕ್ಕೆ. ಮಕ್ಕಳು ಸ್ವತಂತ್ರವಾಗಿ ಅವು ಚಿಕ್ಕ ವಯಸ್ಸಲ್ಲಿ ಅವು ಬೆಳಿಬೇಕು. ಆವಾಗ ಅವರ ಮಾನಸಿಕ ಅಭಿವೃದ್ಧಿ, ಅವರ ದೈಹಿಕ ಅಭಿವೃದ್ಧಿ ಬೆಳೆಯೋದಕ್ಕೆ ಸಾಧ್ಯ ಅಂತ ಮಮತಾಮಯಿ ಯಾವ ಕರುಣೆನೂ ಕೂಡ ಇಲ್ಲಿ ಕೊಟ್ಟಿಲ್ಲ. ಅವರ ಪಾಲಿಗೆ ಒಂದು ಪ್ರೀತಿ, ವಿಶ್ವಾಸ ಏನೂ ಕೂಡ ಇಲ್ಲ, ಕೊಟ್ಟಿಲ್ಲ. ಇರುವ ಒಂದು ಚಿಕ್ಕ ಕೋಣೆಯಲ್ಲೇ ಹೊರಜಗತ್ತನ್ನು ಪರಿಚಯಿಸಿದಂಥವಳು ಯಾರು? ತಾಯಿ. ಎಚ್ಚರಿಕೆ ಕೊಡ್ತಾ ಇದ್ದಾಳೆ, ಆ ಕಡೆ ಹೋಗ್ಬೇಡ, ಈ ಕಡೆ ಹೋಗು, ಹೀಗೆ ಬಾ, ಹಾಗೋಗು ಅಂತ. ಬದುಕಿನ ಯಾಂತ್ರಿಕ ಬದುಕಿನ ಹೋರಾಟಕ್ಕೆ ಮಗುವನ್ನು ಸಜ್ಜುಗೊಳಿಸ್ತಾ ಇದ್ದಾಳೆ. ಈ ನಗರಗಳಲ್ಲಿ ನಾವು ಯಂತ್ರದ ರೀತಿಯಲ್ಲಿ ದುಡಿಬೇಕು, ಯಂತ್ರದ ರೀತಿಯಲ್ಲಿ ಬರಬೇಕು, ಹೋಗಬೇಕು. ಇದನ್ನು ಅಲ್ಲಿ ಆ ಮಗುವನ್ನು ಕೂಡ ಸಿದ್ಧಗೊಳಿಸ್ತಾ ಇದ್ದಾಳೆ. ಕೃತಕ ಹೊಣೆಗಾರಿಕೆ ಇಲ್ಲಿ ತಾಯಿದಿರುವಂಥದ್ದು. ಅವಳು ಮುದ್ದಿಸಿದ ನೆನಪು ಮಗು ಬರ್ತಾ ಇಲ್ಲ, ಮಗುಗೆ ನೆನಪೇ ಇಲ್ಲ. ಚಿಕ್ಕ ವಯಸ್ಸಿನಲ್ಲಿ ಅಮ್ಮ ಮುದ್ದಾಡಿದ್ದು, ಪ್ರೀತಿಯ ಕತೆ ಹೇಳಿದ್ದು, ಸ್ವಲ್ಪ ಆ ತಾಯಿ ಆ ಮಗುವಿನ ಜೊತೆ ಲಾಲನೆ ಪಾಲನೆ ಮಾಡಿದ್ದು, ಎಲ್ಲೂ ಆಟ ಆಡಿದ್ದು ಯಾವೊಂದೂ ನೆನಪು ಬರ್ತಾ ಇಲ್ಲ. ಕರುಳುಬಳ್ಳಿ ಸಂಬಂಧ ಕೃತಕವಾಗಿರುವುದನ್ನು ನಗರ ಜೀವನದ ದಾರುಣತೆಯಲ್ಲಿನೇ ಕಾಣ್ಬೋದು. ತಾಯಿ ಮಗುವಿನ ಸಂಬಂಧ ಅನ್ನುವಂಥದ್ದು ಕರುಳುಬಳ್ಳಿ ಸಂಬಂಧ ಪ್ರೀತಿ ವಿಶ್ವಾಸನೇ ಇಲ್ಲ. ಬರೀ ಇಲ್ಲಿ ಒಂದು ದುರಂತದ ರೀತಿಯಲ್ಲಿ ಒಂದು ಯಾಂತ್ರಿಕತೆಯ ರೂಪದಲ್ಲಿ ಕಂಡುಬಂದಿದೆ. ಜೀವನೋಪಾಯಕ್ಕಾಗಿ ನಗರಗಳಿಗೆ ವಲಸೆ ಹೋಗುವಂತಹ ಜನ ಹಿಂದಂತೂ ಜಾಸ್ತಿ ಆಗ್ತಾನೇ ಇದೆ. ಈ ಸಂದರ್ಭದಲ್ಲಿ ಮಕ್ಕಳ ಮಾನಸಿಕ ಒಂದು ಕುಬ್ಜತೆ, ಆ ಮಕ್ಕಳು ಬೆಳೆದನೆ ಯಾವ ರೀತಿ ತಮ್ಮ ಭವಿಷ್ಯವನ್ನು ಅಯೋಮಯ ಮಾಡಿಕೊಳ್ತವೆ ಅನ್ನುವಂಥದ್ದನ್ನು ಪ್ರಸ್ತುತ ಈ ಕವಿತೆ ತಿಳಿಸ್ತಾ ಹೋಗ್ತದೆ. ಇಷ್ಟು ಬರೆದ್ರೆ ನಿಮಗೆ ಐದಕ್ಕೆ ಐದು ಅಂಕಗಳು ಅನ್ನುವಂಥದ್ದು. ಮುಂದಿನದು, ಸಮಧಿಕರಾರ್ ಜಗತ್ರಯದೊಳ್ ಇನ್ ಎನ ಎನಗೆನ್ನೊಳ್ ಇದಿರ್ಚುವನ್ನರ್ ಆರ್ ಸಮರದೊಳ್ ಎಂದು ತನ್ನ ಭುಜದಂಡಮನ್ ಈಕ್ಷಿಸಿ ಜಾನಕಿ ಮುಖಾಬ್ಜಮನ್ ಅವಲೋಕಿಸಲ್ ಕರಮೆ ಕಾತರನಾಗಿ ವಿಯಚ್ಚರಾದಿಪಂ ಪ್ರಮದವನಕ್ಕೆ ಬಂದನ್ ಅಲರ್ ಅಂಬುಗಳಿಲ್ಲದ ಕಾಮನೆಂಬಿನಂ. ನೋಡಿ, ಪದ್ಯ ಭಾಗವನ್ನು ಇನ್ನೊಂದು ಸಲ ಓದ್ಕೋಬೇಕು ನೀವು ನಿಧಾನಕ್ಕೆ. ಸಮಧಿಕರಾರ್ ಜಗತ್ರಯದಳ್ ಸಮಾನರು ಜಗತ್ರಯ, ಮೂರು ಲೋಕದಲ್ಲಿ ನನಗೆ ಸಮಾನರು ಯಾರಿದ್ದಾರೆ ಅಂದಾಗ ನೀವು ಸ್ವಲ್ಪ ಇನ್ನೊಂದೆರಡು ಸಲ ಅದು ಅರ್ಥ ಆಗಿಲ್ಲ ಅಂದರೆ ಜಾನಕಿ, ಓ ಜಾನಕಿ ಅಂದರೆ ಸೀತೆ, ಓಹೋ ಸೀತೆಯನ್ನು ನೋಡೋದಕ್ಕೆ. ಸೀತೆ ಅನ್ನೋದ್ರೆ ಯಾವ ಪದ್ಯ ಇಲ್ಲಿ? ಆ ನಮ್ಮ ಮೊದಲ ಪದ್ಯ ಕದಡಿದ ಸಲಿಲಂ ತಿಳಿವಂದದೆ. ಓ ಆವಾಗ ಬಂದು ನೀವು ಇನ್ನೂ ಒಂದು ಸಲ ಆ ಆ ವಿಚಾರಗಳನ್ನೆಲ್ಲ ತಲೆಗೆ ತುಂಬಿಕೊಂಡು ಮತ್ತೆ ನೀವು ಇನ್ನೊಂದು ಸಲ ಓದಬೇಕು. ಆ ಪದ್ಯನ ಓದಿದ ನಂತರ ನೀವು ಅಲ್ಲಿ ಪ್ರಾರಂಭ ಮಾಡಬೇಕು. ಮೇಲಿನ ಪದ್ಯಭಾಗವನ್ನು ಅಭಿನವ ಪಂಪ ನಾಗಚಂದ್ರ ಕವಿ ರಚಿಸಿರುವ ರಾಮಚಂದ್ರ ಚರಿತ ಪುರಾಣದಿಂದ ಆಯ್ದುಕೊಂಡಿರುವ ಕದಡಿದ ಸಲಿಲಂ ತಿಳಿವಂದದೆ ಎಂಬ ಕಾವ್ಯಭಾಗದಿಂದ ಆರಿಸಲಾಗಿದೆ. ಬಹುರೂಪಿಣಿ ವಿದ್ಯೆಯನ್ನು ಒಲಿಸಿಕೊಂಡ ರಾವಣನು ಅದರ ಪ್ರಭಾವವನ್ನು ಪರೀಕ್ಷಿಸಿಕೊಂಡು ಸಂತಸದಿಂದ ಬೀಗ್ತಾನೆ. ನನಗೆ ಬಹುರೂಪಿಣಿ ವಿದ್ಯೆ ಗೊತ್ತಾ ಬಂದ್ಬಿಟ್ಟಿದೆ, ನಾನೆಲ್ಲರನ್ನೂ ಕೊಂದಾಕ್ತೀನಿ ಅಂತ ಅಹಂಕಾರ ಪಡ್ತಾನೆ. ಅವನ ಮನೋಭಾವವನ್ನು ಕವಿಯು ಈ ಪದ್ಯದಲ್ಲಿ ವರ್ಣಿಸಿದ್ದಾನೆ. ಆ ರಾವಣನು ಜಾನಕಿಯನ್ನು ಕಾಣಲು ಆ ಹೊರಟಂಥವನು ಏನು ಹೇಳ್ತಾನೆ? ಮೂರು ಲೋಕಗಳಲ್ಲಿಯೂ ನನಗೆ ಸರಿಸಮಾನರು ಯಾರಿದ್ದಾರೆ, ಯುದ್ಧ ಭೂಮಿಯಲ್ಲಿ ನನ್ನನ್ನು ಎದುರಿಸುವಂಥವರು ಯಾರಿದ್ದಾರೆ ಎಂದ್ಕೊಳ್ತಾ ತನ್ನ ಬಾಹುಬಲವನ್ನು ನೋಡಿಕೊಂಡು ಹೆಮ್ಮೆ ಪಡ್ತಾನೆ. ಆಗ ಅವನಲ್ಲಿ ಸೀತೆಯ ಕಮಲದ ಮುಖವನ್ನು ಅವಲೋಕಿಸುವ, ಸೀತೆಯ ಕಮಲದ ಮುಖವನ್ನು ನೋಡುವ, ಅವಲೋಕಿಸುವ ವಿಶೇಷ ಬಯಕೆಯುಳ್ಳವನಾಗಿ ಆತುರದಿಂದ ಕಾತರದಿಂದ ಹೂಬಾಣಗಳಿಲ್ಲದ ಮನ್ಮಥನಂತೆ ರಾವಣನು ಪ್ರಮದವನಕ್ಕೆ ಬರ್ತಾನೆ. ಇಲ್ಲಿ ರಾವಣನ ಹೆಮ್ಮೆ ಮತ್ತು ಸ್ವಪ್ರಶಂಸೆಗಳನ್ನು ಕಾಣ್ಬೋದು. ವಿದ್ಯಾದೇವತೆ ಕೊಲ್ಲಕ್ಕಾಗಲ್ಲ ಅಂದರೂ, ರಾಮಲಕ್ಷ್ಮಣರ ಕೊಲ್ಲಕ್ಕಾಗಲ್ಲ ಅಂದರೂ ಕೂಡ ಇವನಲ್ಲಿ ತನ್ನ ಅಹಂಕಾರದ ಒಂದು ಪರಮಾವಧಿಕಾರ, ಸ್ವಪ್ರತಿಷ್ಠೆ, ನಾನು ಬಹುರೂಪಿಣಿ ವಿದ್ಯೆಯನ್ನು ಗೆದ್ದಿದ್ದೀನಿ, ಅದರಿಂದ ನಾನು ಸೀತೆಯನ್ನು ಗೆಲ್ಬೋದು ಅನ್ನುವಂಥ ಅಹಂಕಾರದಿಂದ ಇವನೇನು ಮಾಡ್ತಾ ಇದ್ದಾನೆ? ಸೀತೆಯ ಬಗೆಗೆ ಅವನಲ್ಲಿರುವ ಕಾತರ, ನಿರೀಕ್ಷೆ, ಅವಳ ಬಗ್ಗೆ ಇದ್ದಂಥ ಒಂದು ವ್ಯಾಮೋಹ, ಕುರುಡು ಪ್ರೀತಿಯನ್ನು ಇಲ್ಲಿ ಹೂಬಾಣಗಳಿಲ್ಲದ ಮನ್ಮಥನಂತೆ ಬಂದನೆಂಬ ನಿರೂಪಣೆಗಳು ರಾವಣನ ಬಗ್ಗೆ ಕುತೂಹಲ ಉಂಟು ಮಾಡುತ್ತವೆ ಅನ್ನೋಂಥದ್ದು. ವಿದ್ಯಾರ್ಥಿಗಳ, ಇಲ್ಲಿಗೆ ನಾನು ನಿಲ್ಲಿಸಿರ್ತೀನಿ. ಮುಂದಿನದನ್ನು ನಾನು ಮುಂದಿನ ತರಗತಿಯಲ್ಲಿ ಇದರ ವಿವರಣೆಯನ್ನು ತಿಳಿಸ್ತಾ ಹೋಗ್ತೀನಿ. ಇದನ್ನು ನೀವು ಓದಿ ಒಂದು ಸಾರಿ ನೀವು ಬರೆದು ಪ್ರಾಕ್ಟೀಸ್ ಮಾಡಬೇಕು ಪ್ರತಿಯೊಬ್ಬರು ಕೂಡ. ಅದರಲ್ಲೂ ಫೋರ್ ಫೈವ್ ವಿದ್ಯಾರ್ಥಿಗಳಿಗೆ ಹಾಂ ಸಿ ಎಸ್ ತ್ರೀ ಫೋರ್ ನೀವು ದಿನನಿತ್ಯ ಅಭ್ಯಾಸ ಮಾಡಬೇಕು, ವಿಡಿಯೋನ ಆಲಿಸ್ತಾ ಇರಬೇಕು. ಧನ್ಯವಾದಗಳು.